Boss boss D boss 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 devil ಬಾಸ್ಗೆ devil ಬಾಸ್ಗೆ devil ಬಾಸ್ಗೆ.
ನಮ್ಮ ಹೆಸರು ಅನಿಲ್ ಅಂತ. ನಾವು ಡಿ ಬಾಸ್ ಮೇಲೆ ಇಟ್ಟಿರೋ ಪ್ರೀತಿ ಉತ್ತರ ಕರ್ನಾಟಕದ ಜನ ಕಣ್ಮಣಿ ಅಂತ ಹೇಳ್ತಾರೆ. ನಾವು ಯಾದಗಿರಿಯಿಂದ ಬಂದಿರೋದಣ್ಣ, ಬಟ್ ಬಾಸ್ ಬರ್ತಾ ಇಲ್ಲ, ಅದೇ ಒಂದು ಬೇಜಾರೈತೈತೆ ನಮಗೆ. ಏನು ಮಾಡೋಣ ಅಂದ್ರೆ ಅವ್ರ ಮೇಲೆ ಪ್ರೀತಿ ಐತೆ ಅಣ್ಣ, ಯಾವಾಗಲೂ ಪ್ರೀತಿ ವಿಶ್ವಾಸ ಸದಾ ಇರುತ್ತೆ. ಅವ್ರು ಉಸಿರಿರೋವರೆಗೂ ನಮ್ಮ ಉಸಿರಿರೋವರೆಗೂ ಅವ್ರ ಹಿಂದೆ ಇರ್ತೀವಿ ಅಷ್ಟೇ ಅಣ್ಣ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ವರ್ಷ ವರ್ಷ ಬರ್ತಾ ಇದ್ದೀರಾ?
ವರ್ಷ ವರ್ಷ ಬರ್ತೀವಿ ಅಣ್ಣ, ಏನು ಮಾಡ್ತೀಯ, ಬಟ್ ಬಾಸೇ ಸಿಗ್ತಾ ಇಲ್ಲ, ಏನು ಮಾಡಲಿ.
ಬಾಸ್ನ ನೋಡಕ್ಕೆ ವಿಶ್ ಮಾಡಕ್ಕಂತ ಅಭಿಮಾನಿಗಳು ಬಂದ್ರೆ ಪೊಲೀಸರೆಲ್ಲ ಹೊಡೆದವ್ರೆ.
ಹೊಡೆದ್ರು ಲಾಟಿಲೇ ಹೊಡ್ದಾರ.
ಅವ್ರಿಗೆ ಏನ್ ಹೇಳ್ಬೇಕು ಅಂತ ಅರ್ಥ ಆಯ್ತಾರೆ. ಏನ್ ಹೇಳ್ತಾರೆ ಅವ್ರಿಗೆ? ಏನ್ರಿ ಮೀಡಿಯಾ
ವಿಡಿಯೋ ನಿನ್ನೆ ನೈಟ್ ನಾ ವಿಡಿಯೋ ಮಾಡ್ಕೊಂಡಿದ್ದು.
ಪಾಪ ಅಣ್ಣ
ನಾವು ಅಣ್ಣ ದರ ವರ್ಷ ಭೇಟಿ ಹಾಕಿದ್ದೇವ್ರಿ, ಈ ವರ್ಷ ಭೇಟಿನೇ ಆಗ್ಲಿಲ್ರಿ ನಮ್ಗೆ.
ಉತ್ತರ ಕರ್ನಾಟಕದಿಂದ ಬಂದಾರ.
ಯಾಕ್ರಿ ನೀವು ಏನು ಹೊಡೆದು ಹೊಡೆದು ಬುದ್ಧಿ ಹೇಳ್ಬಾರ್ದ್ರಿ. ನೋಡಪ್ಪ ಈಗ ಭೇಟಿ ಆಗಲ್ಲ, ನೀವು ಹೋಗ್ಬಿಡ್ರಿ ಊರಿಗೆ. ನಾವ್ ಬಿಜಾಪುರದಿಂದ ನಾವೆಲ್ಲ ಒಂದ್ ಆಸೆ ಇಟ್ಕೊಂಡು ನಾನು ಮಾರ್ತಳ್ಳಿಯಿಂದ ಬಂದೀನ್ರಿ. ಮಾರ್ತಳ್ಳಿಯಿಂದ ಮಾರ್ತಳ್ಳಿ ಇಲ್ಲಿ 30 ಕಿಲೋಮೀಟ್ರ್ ಇಲ್ರಿ. ನಾವು ಇಲ್ಲೇ ದುಡಿಯೋರಿ, ನಾವ್ ಇಲ್ಲೇ ಇರ್ತೇವ್ರಿ. ನಾವ್ ಮಾರ್ತಳ್ಳಿಯಿಂದ ಬಂದೇವ್ರಿ, 30 ಕಿಲೋಮೀಟ್ರ್ MT ಬಂದೀನ್ರಿ. ನಾ ಊಬರ್ ಎಲ್ಲ ಬುಕ್ ಆದ್ರೂ ಕ್ಯಾನ್ಸಲ್ ಮಾಡ್ಕೊಂಡ್ ಬಂದೀನಿ.
ಅಭಿಮಾನ.
ನಿನ್ನೆ ರಾತ್ರಿನೂ ರೀ,
ಅಷ್ಟಾಗಿ ಹೊಡೆದವ್ರಂತ.
ಅಭಿಮಾನ ಸರ್, ಅಭಿಮಾನ ಇಲ್ಲ, ಅದಕ್ಕೋಸ್ಕರ ಬಂದಿದ್ವಿ. ನಾವು ಕುಷ್ಟಗಿ ತಾಲೂಕದವರು, ರೋಣ್ಕಿ ಗ್ರಾಮ ಅಂತಂದು.
ನಿನ್ನೆ ರಾತ್ರಿ ಇಲ್ಲೇ ರೀ, ಇಲ್ಲೇ ಹೊಡೆದ್ರಿ ನಿನ್ನೆ ರಾತ್ರಿ.
ನಾವು ದರ್ಶನ್ ಸರ್ ನೋಡ್ಬೇಕಂತ ಬಂದಿದ್ವಿ. ಫಸ್ಟ್ ಯಾವತ್ತೂ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ಬೇಕಂತ ಬಂದ್ವಿ. ಆದ್ರೆ ಇಲ್ಲಿ ಅವ್ರು ನೋಡಕ್ ಆಗ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ.
ಏನ ಆಯ್ತ.
ಬಂದಿದ್ದೀವಿ ಸರ್, ಡಿ ಬಾಸ್ ಅಭಿಮಾನಿಗಳು ನಾವು.
ಇರ್ಲ ಅಣ್ಣ, ನಿಮ್ಮ ಜೈ ಡಿ ಬಾಸ್.
ಫ್ರೆಂಡ್ಸ್ ಎಲ್ಲಾರು ಬಂದಿದ್ದೀವಿ, ಡಿ ಬಾಸ್ ಅಭಿಮಾನಿಯಾಗಿ ಬಂದಿದ್ವಿ.
ಈ ಸಾರಿ super hit sir, number 1 ಅವ್ರು ಹತ್ತು ಬಿಡ್ಬೇಕು ಎಲ್ಲ ಹಂಗೆ ಪಿಕ್ಚರ್ ಓಡಿಸ್ತೀವಿ,
ಇರ್ಲಿ ಸರ್. ಅದಕ್ಕೆ ದರ್ಶನ್ ಸರ್ ನೋಡ್ಬೇಕಂತ ಬಂದಿದ್ವಿ.
ಓಡಿಸ್ತಾರೆ ಪಿಕ್ಚರ್.
ದಯವಿಟ್ಟು ದರ್ಶನ್ ಸರ್ ನೋಡಿದ್ರೆ ನಮಗೂ ಒಂದು ನೆಮ್ಮದಿ, ಅದಕ್ಕೋಸ್ಕರ ಬಂದಿದ್ವಿ.
ಈ ಬಾರಿ ಫಿಲಿಂ ಬರ್ಬೇಕು.
ದರ್ಶನ್ ಸರ್ ಸ್ವಲ್ಪ ಏನಾದ್ರು ನಮ್ಗೆ ಮಾತಾಡಿಸಿ ಹೋದ್ರೆ ನಮಗೂ ಒಂದು ಅಭಿಮಾನ ಅನ್ನೋದು ಖುಷಿ ಸರ್.
ಅಭಿಮಾನಿ
ಅದಕ್ಕೆ ಸರ್ ಮೂವತ್ತು ನಮಗೆ ನಮಸ್ಕಾರ ಮಾಡಿದ್ರೆ ಸಾಕು, ನಾವು ನಮಸ್ಕಾರ ಮಾಡೋದು.
ಸಾಕು, ಹಿಂಗ್ ಅಂದ್ರೆ ಸಾಕು ಅಷ್ಟೇ, ಇನ್ನೇನು ಬೇಡ ನಮ್ಗೆ. ಬರೀ ಹಿಂಗ್ ಅಂದು ಹೋದ್ರೆ ಸಾಕು, ಅದೇ ಸಂತೋಷ ನಮ್ಗೆ. ನಾವ್ ಎಷ್ಟು ವರ್ಷದಿಂದ ಅಭಿಮಾನಿ ಇದೀವೋ ಕೊನೆವರೆಗೂ ಹಂಗೆ ಇರ್ತೀವಿ ಅಭಿಮಾನಿ. ನಮ್ ಬಾಸ್ ಅಂದ್ರೆ boss, D boss, D boss ಒಂದೊಂದೇ ಡಿ ಬಾಸ್. ಅವ್ರು ಬಂದು ಒಂದ್ ಹಿಂಗ್ ಅಂದ್ಬಿಟ್ರೆ ಸಾಕು, ಅವ್ರ ಕೈನು ಕೊಡೋದ್ ಬೇಡ, ದೂರದಲ್ಲಿ ನಿಂತ್ಕೊಂಡು ಹಿಂಗ್ ಅಂದ್ಬಿಟ್ರೆ ಸಾಕು, ಅದೇ ಸಂತೋಷ.
ಅಂದ್ರೆ ಸಾಕು.
ನಾವೆಲ್ಲ ಈ ತರ ಖುಷಿಯಾಗಿರೋಕ್ಕೆ ಕಾರಣ ನಮ್ಮ ಅತ್ತಿಗೆ ಧನ್ವೀರ್ ಅಣ್ಣ. ನಮ್ಮ.